Hi guys, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯಾವ ಬ್ಲಾಗ್ ಕೊಡ್ತಾಯಿದ್ದೀನಿ ಅಂತ ಅಂದರೆ, ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಇದೊಂದನ್ನು ಜೇನುತುಪ್ಪದೊಳಗಡೆ ಬೆರೆಸಿ ನೀವು ಫೇಸ್ಗೆ ಹಚ್ಚಿತು ಅಂತ ಅಂದರೆ ಫೇಸಲ್ಲಿ ತುಂಬಾ ಕ್ಲಿಯರಾಗಿ ಕಾಣಿಸುತ್ತೆ. ಹಾಗೆ ಪಿಂಪಲ್ಸ್ ಇದೆ, ಪಿಂಪಲ್ಸು ಕೂಡ ತುಂಬಾ ಬೇಗ ಕಮ್ಮಿ ಆಗುತ್ತೆ. ಆ ಪಿಂಪಲ್ಸ್ ಮಾರ್ಕ್ ಇದ್ದರೂ ಕೂಡ ಆದಷ್ಟು ಬೇಗ ಆ ಪಿಂಪಲ್ಸ್ ಮಾರ್ಕು ಕೂಡ ರಿಮೂವ್ ಆಗುತ್ತೆ. ಸ್ಕಿನ್ಗೂ ಅಷ್ಟೇ ತುಂಬಾ ಗ್ಲೋ ಕೊಡುತ್ತೆ. ನನ್ನ ಸ್ಕಿನ್ ನೋಡ್ತಾ ಇರ್ಬೋದು ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಹಾಗೆ ಅದು ನಾನು ಜೇನುತುಪ್ಪದೊಳಗಡೆ ಅದೊಂದನ್ನು ಮಿಕ್ಸ್ ಮಾಡಿ ಹಚ್ಚಿದ್ರೆ ಆಗ ಫೇಸ್ ಎಷ್ಟು ಗ್ಲೋ ಆಗಿ ಕಾಣಿಸುತ್ತೆ ಅಂತ ಅಂದರೆ ನೀವು ನಂಬೋದೇ ಇಲ್ಲ. ನೀವೊಂದು ಸತಿ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ, ಆ ರಿಸಲ್ಟು ನಿಮಗೇ ಗೊತ್ತಾಗುತ್ತೆ. ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿ ವರ್ಕ್ ಆಯಿತು ನನಗೆ ಈ ಹೋಮ್ ರೆಮಿಡಿ ಅಂತ. ಹೊರಗಡೆ ಪಾರ್ಲರ್ಗೆಲ್ಲ ಹೋಗಿ ಫೇಸ್ ವಾಶ್ ಮಾಡಿಸಿ ಆ ಫೇಶೆಲ್ಲ ಕ್ಲೀನ್ ಮಾಡ್ಸೋಕ್ಕಿಂತ ಮನೇಲೇ ಈ ರೀತಿಯಾಗಿ ಹೋಮ್ ರೆಮಿಡಿಗಳನ್ನ ಮಾಡಿ ಫೇಸ್ನ ತುಂಬಾ ಕ್ಲಿಯರಾಗಿ ಇಟ್ಕೋಬೋದು. ನನ್ನ ಮುಖದಲ್ಲಿ ಯಾವುದೂ ಕೂಡ ಪಿಂಪಲ್ಸ್ ಇಲ್ಲ. ಇದು ನನ್ನ ಮಗಳು ಪರ್ಚಿದ್ದು, ಹಾಗಾಗಿ ಇದೊಂದು ಮಾರ್ಕ್ ಇದೆ ಅಷ್ಟೇ. ಇನ್ಯಾವುದೇ ರೀತಿ ಪಿಂಪಲ್ಸ್ ಕೂಡ ಬಂದಿಲ್ಲ ನನಗೆ. ಇನ್ನು ಮತ್ತೆ ಯಾಕೆ ತಡ, ಹೋಮ್ ರೆಮಿಡಿನ ಮಾಡೇ ಬಿಡೋಣ ಬನ್ನಿ. ಮತ್ತು ಅದಕ್ಕಿಂತ ಮುಂಚೆ ಫಸ್ಟು ಫೇಸ್ ವಾಶ್ ಮಾಡ್ಕೋಬೇಕು. ಫೇಸ್ ವಾಶ್ ಮಾಡಾದ ನಂತರ ಅದು ಹೋಮ್ ರೆಮಿಡಿನ ಮುಖಕ್ಕೆ ಅಪ್ಲೈ ಮಾಡಬೇಕು. ಮೊದಲು ನಾನು ಫೇಸ್ ವಾಶ್ ಮಾಡ್ಕೊಬಂದ್ಬಿಡ್ತೀನಿ. ಈಗ ನನ್ನ ಫೇಸ್ ವಾಶ್ ಆಗಿದೆ. ಯಾವುದೇ ಒಂದು ಫೇಸ್ ಪ್ಯಾಕ್ನ ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಮೊದಲು ಫೇಸ್ ವಾಶ್ನ ಮಾಡಬೇಕು. ನೀವು ಯಾವ ಸೋಪ್ನ ಹಚ್ಚುತ್ತೀರಿ ಆ ಸೋಪ್ನ ಹಚ್ಚಿ ಫೇಸ್ ವಾಶ್ನ ಮಾಡ್ಕೊಬಿಡಿ. ಆನಂತರ ನಾವು ಯಾವುದೇ ಫೇಸ್ ಪ್ಯಾಕ್ನ ಕೂಡ ಅಪ್ಲೈ ಮಾಡಬೇಕು. ಮುಖದಲ್ಲಿರುವಂತಹ ಧೂಳು ಹಾಗೆ ಟ್ಯಾನ್ ಎಲ್ಲ ರಿಮೂವ್ ಆಗಬೇಕಲ್ವ, ಹಾಗಾಗಿ ಫೇಸ್ ವಾಶ್ನ ಮಾಡ್ಕೋಬೇಕು. ಇನ್ನು ಏನು ಗೊತ್ತಾ, ಜೇನುತುಪ್ಪದೊಳಗಡೆ ಒಂದೇ ಒಂದು ಸ್ಪೂನು ಹಾಲನ್ನ ಬೆರೆಸಿ ಮುಖಕ್ಕೆ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬಾ ಕ್ಲಿಯರ್ ಸ್ಕಿನ್ ಆಗುತ್ತೆ. ಹಾಲು ಹಚ್ಚೋದ್ರಿಂದ ಸ್ಕಿನ್ಗೆ ಗ್ಲೋ ಬರುತ್ತೆ. ಹಾಗಾಗಿ ಹಾಲು ಮತ್ತು ಜೇನುತುಪ್ಪ ಹೊರಗಡೆಯಿಂದ ಕಾಸು ಕೊಟ್ಟಂತೂ ತರುವಂತಹ ಪದಾರ್ಥಗಳಂತೂ ಅಲ್ಲ, ಮನೆಯಲ್ಲೇ ಇರುವಂತಹ ಪದಾರ್ಥನ ಬಳಸಿ ತುಂಬ ಸಿಂಪಲ್ಲಾಗಿ ಸ್ಕಿನ್ನ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೋದು. ಎರಡೇ ಇಂಗ್ರೀಡಿಯೆಂಟ್ಸ್, ಜಾಸ್ತಿ ಇಂಗ್ರೀಡಿಯೆಂಟ್ಸು ಕೂಡ ಇಲ್ಲ. ಇನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂಥರ ಕ್ರೀಮ್ ಥರ ಆದ ನಂತರ ಫೇಸ್ಗೆ ಅಪ್ಲೈ ಮಾಡಬೇಕು. ಎರಡು ಕಡೆ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಕೊಡ್ತಾ ಹೋಗಬೇಕು. ನೀಟಾಗಿ ಮೇಲಿಂದ ಕೆಳಗಡೆ ಹಾಗೆ ಕಾಟನ್ ಸಹಾಯದಿಂದ ಫೇಸ್ಗೆ ಅಪ್ಲೈ ಮಾಡಿ ಅನಂತರ ನಾವು ಮುಖಕ್ಕೆ ಚೆನ್ನಾಗಿ ಮಸಾಜನ್ನ ಮಾಡಬೇಕು. ಇನ್ನು ಹನಿ ಹಾಕೋದ್ರಿಂದ ಸ್ಕಿನ್ನು ಚೆನ್ನಾಗಿ ಗ್ಲೋ ಬರುತ್ತೆ, ಹಾಗೆ ಫೇಶಲ್ಲಿರೋ ಟ್ಯಾನೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಜೇನುತುಪ್ಪ ಒಂದಿದ್ದರೆ ಸಾಕು, ತುಂಬ ರೀತಿಯಾದ ಫೇಸ್ ಪ್ಯಾಕ್ಗಳನ್ನ ರೆಡಿ ಮಾಡ್ಕೋಬೋದು. ಒಂದು ಸರಿ ಜೇನುತುಪ್ಪನ ಮನೆಗೆ ತಂದಿಟ್ಕೋತು ಅಂತ ಅಂದರೆ ಆಯಿತು, ತುಂಬಾ ಫೇಸ್ ಪ್ಯಾಕ್ಗಳನ್ನ ರೆಡಿ ಮಾಡ್ಕೋಬೋದು. ಅದರಲ್ಲಿ ಇದು ಒಂದು ಕೂಡ ಹಾಲು ಮತ್ತು ಜೇನುತುಪ್ಪ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚುತ್ತಾ ಬಂದರೆ ಆಯಿತು. ಫೇಸಲ್ಲಿರೋ ಟ್ಯಾನು ಅಷ್ಟೇ ಬೇಗ ರಿಮೂವ್ ಆಗುತ್ತೆ. ಪಿಂಪಲ್ಸ್ ಇನ್ನು ಹಾಲು ಹಾಕೋದ್ರಿಂದ ಫೇಸ್ ತುಂಬಾ ಗ್ಲೋ ಆಗುತ್ತೆ, ಹಾಗೆ ಶೈನ್ ಆಗುತ್ತೆ. ಹಾಗಾಗಿ ಹಾಲು ಮತ್ತು ಜೇನುತುಪ್ಪನ ಎರಡನ್ನೂ ಮಿಕ್ಸ್ ಮಾಡಿ ಈ ರೀತಿಯಾಗಿ ಫೇಸ್ಗೆ ಮಸಾಜ್ ಕೊಡಬೇಕು. ನಾವೆಷ್ಟು ಚೆನ್ನಾಗಿ ಮಸಾಜ್ ಕೊಡ್ತೀವಿ ಅಷ್ಟು ಚೆನ್ನಾಗಿ ಸ್ಕಿನ್ನು ಗ್ಲೋ ಆಗುತ್ತೆ. ಹಾಗೆ ನೆಕ್ ಇರ್ಬೋದು, ಹಾಗೆ ನಿಮ್ಮ ಮೊಣಕೈ ಇರ್ಬೋದು, ಇಲ್ಲಿಗೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಜಸ್ಟ್ ಫೇಸ್ಗೆ ಮಾತ್ರ ಅಲ್ಲ. ಈ ರೀತಿಯಾಗಿ ಎರಡೂ ಕೈಗೆ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಕೊಟ್ಟರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಎರಡೂ ಕೈಯಿಂದ ಈ ರೀತಿಯಾಗಿ ಅಪ್ ಆ್ಯಂಡ್ ಡೌನು, ಹಾಗೆ ನಿಮಗೆ ಜಾಸ್ತಿ ಎಲ್ಲಿ ಟ್ಯಾನ್ ಅಂತ ಅನಿಸುತ್ತೆ, ಹಾಗೆ ಎಲ್ಲಿ ಜಾಸ್ತಿ ಕಪ್ಪಾಗೈತೆ ಅಂತ ಅನಿಸುತ್ತೆ, ಅಲ್ಲಿಗೆ ಈ ರೀತಿಯಾಗಿ ಮಸಾಜ್ ಕೊಡ್ತಾ ಬನ್ನಿ. ಇನ್ನು ಇದು ಅಷ್ಟೇ ಚೆನ್ನಾಗಿ ಡ್ರೈ ಆಗಬೇಕು ಅಲ್ಲಿ ತನಕ, ಇಲ್ಲಾಂದ್ರೂ ಮಿನಿಮಮ್ ಒಂದು ಕಾಲು ಗಂಟೆ ಟೈಮ್ ಆದರೂ ಇದ್ದರೆ ತುಂಬಾ ಚೆನ್ನಾಗಿ ಫೇಸ್ಗೆ ಕೂರುತ್ತೆ. ಇದೈತೆ ಬೇಕಾದ್ರೆ ನೀವು ಯಾವುದೇ ರೀತಿ ಸೋಪ್ ಹಾಕ್ಕೊಂಡು ಮುಖನ ತೊಳಿಬೋದು. ಹಾಗೆ ವಾರದಲ್ಲಿ ಇಲ್ಲ ಅಂದರೂ 1ರಿಂದ 3 ಸಾರಿ ಅಥವಾ ಒಂದು 3 ಸಾರಿ ಈ ರೀತಿಯಾಗಿ ಮಾಡ್ತಾ ಬಂದರೆ ತುಂಬಾ ಸ್ಕಿನ್ ಗ್ಲೋ ಆಗುತ್ತೆ. ಜಸ್ಟ್ ಒಂದೇ ಸಾರಿಗೆ ಯಾವುದೇ ರಿಸಲ್ಟ್ ಗೊತ್ತಾಗೋದಿಲ್ಲ ಅಲ್ವಾ, ಸ್ವಲ್ಪ ರಿಸಲ್ಟ್ ಗೊತ್ತಾಗುತ್ತೆ, ಅಂದರೆ ಸ್ವಲ್ಪ ಟ್ಯಾನೆಲ್ಲ ರಿಮೂವ್ ಆಗುತ್ತೆ. ಹಾಗೆ ವಾರದಲ್ಲಿ 2ರಿಂದ 3 ಸಾರಿ ಮಾಡ್ತಾ ಬಂದರೆ ತುಂಬಾ ಎಲ್ಲಿ ಕ್ಲಿಯರ್ ಸ್ಕಿನ್ ನಿಮ್ಮದಾಗುತ್ತೆ. ಪಿಂಪಲ್ಸ್ ಮಾರ್ಕ್ ಇದ್ದರೆ ಮಾರ್ಕು ಕೂಡ ಹೋಗುತ್ತೆ. ಇನ್ನು ಇದೆಲ್ಲ ಡ್ರೈ ಆಯ್ತಲೆ ನೀಟಾಗಿ ಫೇಸ್ ವಾಶ್ನ ಮಾಡ್ಕೊಬಂದೆ. ಫೇಸ್ ವಾಶ್ ಮಾಡೈತೆ, ನೀವೇ ನೋಡ್ತಾ ಇರ್ಬೋದು. ಜಸ್ಟ್ ಒಂದು ಸಾರಿ ನಾನು ಇದನ್ನು ಟ್ರೈ ಮಾಡಿದ್ದು. ನನ್ನ ಕೆನ್ನೆಗಳ ಹತ್ರ ನೋಡ್ತಾ ಇರ್ಬೋದು ಎಷ್ಟು ಗ್ಲೋ ಆಗಿ ಕಾಣ್ತೈತೆ ಅಂತ. ಇನ್ನು ಫೇಶಿಯೆಲ್ಲ ಆಯಿತು. ನಿಮಗೆ ಯಾವುದು ಅಂದರೆ ಮನೇಲೇ ನೀವು ಯೂಸ್ ಮಾಡುವಂಥ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿದ್ರೆ ಸಾಕು. ಅಪ್ಲೈ ಮಾಡಿ ಫೇಸ್ನ ಬಿಟ್ಟರೆ ಸಾಕು. ನೀವೇ ನೋಡ್ತಾ ಇರ್ಬೋದು ಬಿಫೋರ್ ಆ್ಯಂಡ್ ಆಫ್ಟರ್ ರಿಸಲ್ಟ್ ಯಾವ ರೀತಿ ಇದೆ ಅಂತ. ನನ್ನ ಸ್ಕಿನ್ ಅಂತೂ ತುಂಬಾ ಗ್ಲೋ ಅಂತ ಅನಿಸ್ತಾ ಇದೆ ನನಗಂತೂ. ನೀವು ಒಂದು ಸಾರಿ ಈ ಅಂದರೆ ಹೋಮ್ ರೆಮಿಡಿನ ಟ್ರೈ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ನಿಮ್ಮದಾಗುತ್ತೆ. ಇನ್ನು ಮತ್ತಷ್ಟು ಮಗದಷ್ಟು ಹೋಮ್ ರೆಮಿಡೀಸ್ಗಾಗಿ ನನ್ನ ಪೇಜ್ನ ಈಗಲೇ ಫಾಲೋ ಮಾಡಿ. ಇಲ್ಲಿ ತನಕ ನನ್ನ ವೀಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಿ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ನನ್ನ ಸ್ಕಿನ್ ಅಂತೂ ತುಂಬಾ ಇಷ್ಟ ಆಯಿತು ನನಗಂತೂ. ನೀವು ಒಂದು ಸಾರಿ ಈ ರೆಮಿಡಿನ ಟ್ರೈ ಮಾಡಿ, ರಿಸಲ್ಟ್ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching my videos. ಇನ್ನಷ್ಟು ಮತ್ತಷ್ಟು ಮಗದಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ನೋಟಿಫಿಕೇಷನ್ ಬರುತ್ತೆ. Thank you so much for watching my videos.